ಜನಪದ ಪ್ರತಿಭೆಗಳು ಎಲೆಮರೆಯ ಕಾಯಂತಾಗದೆ ಸಮಾಜದಲ್ಲಿ ಅರಳಿ ನಳನಳಿಸಬೇಕು. ಪ್ರತಿಭಾ ವಿಕಸನಕ್ಕೆ ಸಮಾಜವು ಅವಕಾಶಗಳ ಬಾಗಿಲು ತೆರೆಯಬೇಕು ಎಂದು ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ಗೌಡ ಕಿವಿಮಾತು ಹೇಳಿದರು. ಸೋಮವಾರಪೇಟೆ ಜನಪದ ಪರಿಷತ್ ಘಟಕ ಮತ್ತು ಕ್ರೀಡಾ ಇಲಾಖೆ ವತಿಯಿಂದ ಯಡೂರಿನ ಬಿಟಿಸಿಜಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ ಜನಪದ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಡಾಕ್ಟರ್ ಮಂತರ್ಗೌಡ ಮಾತನಾಡಿದರು. ಜನಪದ ಕಲೆ ಮತ್ತು ಕ್ರೀಡೆಗಳನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದ್ದು, ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲೂ ಜನಪದ ಕ್ರೀಡಾಕೂಟಗಳು ನಿರಂತರವಾಗಿ ನಡೆಯಬೇಕೆಂದು ಡಾಕ್ಟರ್ ಮಂತರ್ಗೌಡ ಹೇಳಿದರು.
ಪರಿಷತ್ ವತಿಯಿಂದ ನಮ್ಮ ಬಿ ಟಿ ಸಿ ಜಿಲಿ ಮಾಡ್ತಾ ಇರೋದು ನನ್ನ ಖುಷಿ. ಹೇಳ್ದಂಗೆ ನಾವು ನಮ್ದು ಅದೃಷ್ಟ ಏನು ಅಂತಂದ್ರೆ, ನಮ್ಮ ತಾತ ಅಜ್ಜಿ ಜೊತೆ ಆ, ಬೆಳೆಯೋಕ್ಕೆ ಒಂದು ಅವಕಾಶ ಸಿಕ್ತು ನಮಗೆ. ತಾತ ಅಜ್ಜಿ ಅಂತ ಬೆಳೆಯೋಂಥ ಅವಕಾಶ ಸಿಕ್ಕಿದ್ದ ಸಂದರ್ಭದಲ್ಲಿ ನಾನು ಅವ್ರಿಗೆ ನಿರಂತರವಾಗಿ ಪ್ರಶ್ನೆ ಕೇಳ್ತಿದ್ದೆ, ತಾತ ನಿಮ್ ತಾತ ಹೆಂಗಿದ್ರು ಅಂತ ನಾವು ಕೇಳ್ತಿದ್ದೋ. ಆ ಟೈಮಲ್ಲಿ ಏನೇನ್ ಮಾಡ್ತಿದ್ರು ಏನಂದ್ರೆ, ಏ ನಿನ್ಗೆ ಯಾಕೆ ಅವೆಲ್ಲ ಅಂತ ನನಗೆ ಒಂದೆರಡು ಸಲ ಬೈಯೋರು. ಮೂರನೇ ಸಲ ಅವರೇ ಎದುರ್ಕೊಂಡು ಹೇಳೋರು, ನಂಗೆ ಇಷ್ಟೇ ಮನೆ ಇದ್ದಿದ್ದು, ಹಿಂಗಿದ್ದಿದ್ದೋ ಹಿಂಗೆ ಅಂತ. ಖುಷಿ ಏನಂತಂತಂದ್ರೆ ಅವ್ರು ಹೇಳಿದ್ದೆಲ್ಲನೂ ನಮಗೆ ಈಗ ಒಂದು ರೀತಿಲಿ ಒಂದು ಆ, ಒಂದು ನಮ್ಮ ನಮ್ಮ ಜೀವನಕ್ಕೆ ಒಂದು ಬೇಸ್ಮೆಂಟ್ ತರ, ಒಂದು it is like one stepping stone ಅಂತ ಒಂದು ಕಲಿಯೋಕ್ಕೆ ಒಂದು ಇದು. ನಾವು ಯಾಕೆ ಹೇಳ್ತೀವಿ ಅಂತಂದ್ರೆ, ನಾವು ಇರೋದ್ರಲ್ಲಿ ಎಷ್ಟು ಅದ್ಭುತವಾಗಿದ್ದೀವಿ ಅಂತ ನಮಗೆ ಹೇಳ್ಕೊಳಕ್ಕೆ ಅಸಾಧ್ಯ. ಮಾತ್ರ ಆ ಟೈಮಲ್ಲಿ ಆ ಕಾಲದಲ್ಲಿ ಏನೇನು ಕಷ್ಟಗಳಿದ್ರು ಅವರಿಗೆ, ನಮ್ಮ ಹಿರಿಯವ್ರಿಗೆ, ಆ ಆ- ಆ ಕಲ್ಚರ್ಗೆ ನಾವು ಮರ್ಯಾದೆ ಕೊಡಲೇಬೇಕು. ನಾನು ಆ, ನಮ್ಮ ಜಿಲ್ಲಾ ಸಂಘಟನೆ ವತಿಯಿಂದ ಒಂದ್ಸಲಿ ಹೆಬ್ಬಾಲೆಯಲ್ಲಿ ಒಂದು ಪ್ರೋಗ್ರಾಮ್ ಮಾಡಿದ್ರು. ಆ ಹೆಬ್ಬಾಲೆಯಲ್ಲಿ ಪ್ರೋಗ್ರಾಮ್ ಮಾಡೋಂಥ ಸಂದರ್ಭದಲ್ಲಿ ಕೆಲವು ಪದಗಳು ನಾನು ಉಪಯೋಗಿಸ್ಕೊಂಡೆ. ನಮ್ಮ ಮಕ್ಕಳಿಗೆ ಈಗಲೂ ಅಂಗಿ ಅಂತ ಅಂದ್ರೆ ಏನು ಅಂತ ಗೊತ್ತಿರಲ್ಲ. ಅಂಗಿ ಅಂದ್ರೆ ಬಟ್ಟೆ ನಮ್ಮ ಹಳ್ಳಿ ಭಾಷೆಯಲ್ಲಿ. ಚಪ್ಪಲಿ ಅಂತ ಅಂದ್ರೆ ಜೋಡ್ ಅಂತಾರೆ. ನಿಮ್ಗೆ ಗೊತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ಕೆಲವು ನಮ್ಮ ಈ ಈ ಭಾಗದಲ್ಲಿ, ಸೋಮವಾರಪೇಟೆ ಭಾಗದಲ್ಲಿ, ನಮ್ಮ ಕುಶಾಲನಗರ ಭಾಗದಲ್ಲಿ ಕೆಲವು ಗೊತ್ತಿರ್ತದೆ. ಏ ನೀನ್ ಜೋಡ್ ಹಾಕೊಂಬ ಅಂತಿದ್ರು ನಮ್ಮ ತಾತ ನಮಗೆ. ಜೋಡ್ ಹಾಕೊಂಡು ಅಂತಂದ್ರೆ, ಜೋಡು ಅಂದ್ರೆ ಸೇರ್ಸುವೆ ಅಂತ ಹಿಂದಿಲಿ. ನಾವು ಒಂದ್ ಸ್ವಲ್ಪ ಹಿಂದಿನೂ ಕಲಿತಿದ್ದವಾಗ, ಏ ನೀನ್ ಜೋಡ್ ಹಾಕೊಂಬ ತಾತ, ಜೋಡ್ ಅಂದ್ರೆ ಏನು ಅಂತಿದ್ದೆ. ಏ ನೀನ್ ಚಪ್ಪಲಿ ಶೂ ಅಂತಿದ್ರು. ಆ ವಿಚಾರದಲ್ಲಿ ಕೆಲವು ಟೈಮಲ್ಲಿ ಹಿರಿಯವ್ರ ಜೊತೆ ಮಾತುಕತೆ ನಡೆಸ್ಕೊಂಡಂತ ಸಂದರ್ಭದಲ್ಲಿ ಈ ತರ ಎಲ್ಲ ಕಲಿಯೋಕೆ ಅವಕಾಶ ಈ.
ಜನಪದ ಪರಿಷತ್ ಜಿಲ್ಲಾಧ್ಯಕ್ಷ ಬಿಜಿ ಅನಂತಶಯನ ಮಾತನಾಡಿ, ಜನಪದ ಸೊಗಡಿನ ಆಟಗಳು ಜನಮಾನಸದಿಂದ ಮರೆಯಾಗದಂತೆ ಮಾಡುವುದೇ ಪರಿಷತ್ನ ಉದ್ದೇಶ ಎಂದರು. ಜನಪದ ಆಟದಲ್ಲಿ ನಮ್ಮ ಸಂಸ್ಕೃತಿ, ಸಾಮಾಜಿಕ ಸೊಗಡು ಅಡಗಿದೆ. ಸಂಬಂಧಗಳ ಬಾಂಧವ್ಯ ವೃದ್ಧಿಸುವ ಇಂತಹ ಆಟಗಳು ಮರೆಯಾಗುತ್ತಿರುವುದು ವಿಷಾದನೀಯ ಎಂದು ಅನಂತಶಯನ ಹೇಳಿದರು.
ಟೌನಲ್ಲೆಲ್ಲ ಈಗ ಕೆಸುವಿನ ಗೊಜ್ಜು ಮಾಡ್ಬೋದು, ಕೆಸುವನ್ನ ಸಾರು ಮಾಡ್ಬೋದು, ಅಥವಾ ಒಣಗಿಸಿ ಇಟ್ಕೊಂಡು ಮತ್ತೆ ಪುನಃ ಬಳಸ್ಬೋದು, ಪಲ್ಯ ಮಾಡ್ಬೋದು, ಪತ್ರೊಡೆ ಮಾಡ್ಬೋದು. ಈ ಹೆಸರುಗಳೇ ಗೊತ್ತಿಲ್ಲ ನಮಗೆಲ್ಲ ಟೌನಲ್ಲಿ ಮಕ್ಕಳಿಗೆ. ಅದೆಲ್ಲ ಹಸಿ ಹೋಗ್ಬಾರ್ದು. ನನ್ನ ಅಮ್ಮ ಸತ್ರೆ, ನನ್ನ ಅಜ್ಜಿ ಸತ್ರೆ ಅಂತಹ ಆಹಾರಗಳು ಹೋಗಿ ಬಿಡಬಾರ್ದು.
ಗ್ರಾಮೀಣ ಕ್ರೀಡಾಕೂಟಗಳನ್ನು ಜೀವಂತವಾಗಿಡಬೇಕೆಂಬ ಸದುದ್ದೇಶದಿಂದ ಇಂತಹ ಕ್ರೀಡಾಕೂಟಗಳನ್ನು ಪ್ರತಿ ವರ್ಷ ನಡೆಸಲಾಗುತ್ತಿದೆ ಎಂದು ಕ್ರೀಡಾ ಇಲಾಖೆ ನಿರ್ದೇಶಕಿ ಟಿವಿ ವಿಸ್ಮಯ ಹೇಳಿದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಎಚ್ಎನ್ ತಂಗಮ್ಮ, ಸುಶೀಲಾ ಹಾನುಗಲ್, ರೇಣುಕಾ ವೆಂಕಟೇಶ್, ಯಡಿಯೂರು ಮಲ್ಲಪ್ಪ, ಅರುಣ್ ಕೊತ್ನಳ್ಳಿ, ವಿಸ್ಮಯ ಹಾಗೂ ಡಾಕ್ಟರ್ ಮಂತರ್ಗೌಡ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಪರಿಷತ್ನ ತಾಲೂಕು ಅಧ್ಯಕ್ಷ ಕೆಎ ಪ್ರಕಾಶ್, ಪ್ರಾಂಶುಪಾಲರಾದ ಡಾಕ್ಟರ್ ಹರ್ಷ, ಜಯವೀರಮಾತೆ ಚರ್ಚ್ನ ಧರ್ಮಗುರು ಅವಿನಾಶ್, ಹಾನಗಲ್ ಗ್ರಾಮ ಪಂಚಾಯಿತಿ ಸದಸ್ಯ ಡಿಎಸ್ ಸುರೇಶ್, ಪರಿಷತ್ನ ಜಿಲ್ಲಾ ಕಾರ್ಯದರ್ಶಿ ಮುನೀರ್ ಅಹಮದ್ ಮತ್ತಿತರರು ಹಾಜರಿದ್ದರು. ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಬುಗುರಿ, ಚಿನ್ನಿದಾಂಡು, ಕಾಳು ಹೆಕ್ಕುವುದು, ಕಪ್ಪೆ ಕುಪ್ಪಳಿಸುವುದು, ಲಗೋರಿ, ಕುಂಟೆಬಿಲ್ಲೆ ಆಟಗಳಲ್ಲಿ ಸಂಭ್ರಮಿಸಿದರು. ಸ್ವತಃ ಶಾಸಕ ಡಾಕ್ಟರ್ ಮಂತರ್ಗೌಡ ಕಣ್ಣಿಗೆ ಬಟ್ಟೆ ಕಟ್ಟಿ ಮಡಿಕೆ ಒಡೆದು ಪ್ರೇಕ್ಷಕರನ್ನು ರಂಜಿಸಿದರು.